ವಿವೇಕಾನಂದರ ಸ್ಮಾರಕ ಕಟ್ಟೋದು ಬಹಳ ದೊಡ್ಡ ಸಾಹಸನೇ ಅದು. ಸಾಧಿಸುವಂಥ ಒಬ್ಬ ವ್ಯಕ್ತಿ ಅಥವಾ ಒಂದು ಶಕ್ತಿ ಅಂತ ಯಾವುದಾದ್ರೂ ಇದ್ದರೆ ಅದು ಯಾವುದು, ಅಂಥ ವ್ಯಕ್ತಿತ್ವಗಳು ಯಾರು,
ವಿವೇಕಾನಂದ ಶಿಲಾ ಸ್ಮಾರಕ ಆಗಿದ್ದು ನಿಜವೇ ಅನ್ನುವಂಥ ಪ್ರಶ್ನೆ ಬರುತ್ತೆ. ಯಾಕೆಂದರೆ ಆಗ ಹೇಗಿತ್ತು, ಈಗಲೂ ಹಾಗೇ ವಾತಾವರಣ ಅಲ್ಲಿದೆ. ವಿವೇಕಾನಂದರ ಜನ್ಮಶತಾಬ್ದಿಗೆ ಒಂದು ದೊಡ್ಡ ಕೊಡುಗೆಯನ್ನು ನೀಡಿದಂಥ ಮಹಾಪುರುಷ ಸನ್ಮಾನ್ಯ ಏಕನಾಥ ರಾನಡೆ.
ಅವರು ಸಂಘದಲ್ಲಿ ಯಾವ ಯಾವ ರೀತಿ ಬೆಳೆದು ಬಂದರು.
ಹೀಗೆ ಭಾಳ ಬಡತನದಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಆತ ಬೆಳೆದಿದ್ದು. ಏಕನಾಥ ರಾನಡೆಯವರು ಸಂಘದ ಪ್ರಚಾರಕರಾಗಿ ಹೊರಟರು.
ಸ್ನೇಹಿತರೆ ನಮಸ್ಕಾರ, hosadigantha digital ಚಾನೆಲ್ಗೆ ಸ್ವಾಗತ. ನಿಮಗೆ ನೆನಪಿರಬಹುದು, ಕಳೆದ ವರ್ಷ ಹೀಗೆ ಕೆಲ ತಿಂಗಳ ಹಿಂದೆ ಪ್ರಧಾನಿ ನರೇಂದ್ರ ಮೋದಿಯವರು ಕನ್ಯಾಕುಮಾರಿಗೆ ಹೋಗಿ ಅಹೋರಾತ್ರಿ ಧ್ಯಾನವನ್ನು ಮಾಡಿದ್ರು. ಅದು ಎಲ್ಲಿ? ವಿವೇಕಾನಂದ ಸ್ಮಾರಕದಲ್ಲಿ. ಆ ವಿವೇಕಾನಂದ ಸ್ಮಾರಕದ ಆ ಭವ್ಯತೆಯ ಬಗ್ಗೆ ಆಗ ಸಾಕಷ್ಟು ಚರ್ಚೆ ಆಯಿತು. ಆದರೆ ಬಹಳ ಮುಖ್ಯವಾಗಿ ನಾವೆಲ್ಲರೂ ತಿಳ್ಕೋಬೇಕಾದಂಥ ಇನ್ನೊಂದು ವಿಚಾರ ಏನು ಅಂತಂದರೆ, ಆ ವಿವೇಕಾನಂದ ಸ್ಮಾರಕ ಆ ಭವ್ಯ ರೂಪದಲ್ಲಿ ತಲೆ ಎತ್ತಿದ್ದಕ್ಕೆ ಕಾರಣಗಳೇನು, ಆ ಭವ್ಯ ಸ್ಮಾರಕ ತಲೆ ಎತ್ತಿದ ಹಿಂದಿರುವಂತಹ ಹೋರಾಟವೇನು, ಅದಕ್ಕೆ ಹಾಕಿರುವಂಥ ಎಫರ್ಟ್ ಏನು, ಅದರ ಹಿಂದಿನ ರೂವಾರಿಗಳು ಯಾರು, ಈ ಎಲ್ಲ ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಹಿರಿಯ ಪತ್ರಕರ್ತರಾದಂತಹ Du Gu Lakshman ಅವರು. ನಾನು Du Gu Lakshman ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ನಮಸ್ಕಾರ Du Gu Lakshman. ನಮಸ್ಕಾರ. ಸೊ ವಿವೇಕಾನಂದ ಸ್ಮಾರಕ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಗೊತ್ತು. ಮತ್ತು ಅದು ಯಾವ ರೀತಿಯಲ್ಲಿ ತಲೆ ಎತ್ತಿತು, ಅಲ್ಲಿ ಅದರ ಹಿಂದಿನ ಹೋರಾಟಗಳೇನು, ಅದರ ರೂವಾರಿಗಳು ಯಾರು, ಈ ವಿಚಾರ ಮಾತ್ರ ಬಹಳಷ್ಟು ಜನಗಳಿಗೆ ಗೊತ್ತಿರೋದಿಲ್ಲ. ಯಾಕೆಂದರೆ ತಮಿಳುನಾಡಿನಂಥ ತಮಿಳುನಾಡಿನಲ್ಲಿ ಹೋಗಿ ವಿವೇಕಾನಂದರ ಸ್ಮಾರಕ ಕಟ್ಟೋದು ಬಹಳ ದೊಡ್ಡ ಸಾಹಸನೇ ಅದು. ಅಂಥ ಅಸಾಧ್ಯವಾದದ್ದನ್ನು ಸಾಧಿಸುವಂತಹ ಸಾಧಿಸುವಂತಹ ಒಬ್ಬ ವ್ಯಕ್ತಿ ಅಥವಾ ಒಂದು ಶಕ್ತಿ ಅಂತ ಯಾವುದಾದ್ರೂ ಇದ್ದರೆ ಅದು ಯಾವುದು, ಅಂಥ ವ್ಯಕ್ತಿತ್ವಗಳು ಯಾರು, ಅಂಥ ಒಂದು ಭವ್ಯ ನಿರ್ಮಾಣ ಆಗೋದರ ಹಿಂದಿನ ಹೋರಾಟಗಳ ಹೆಜ್ಜೆ ಹೇಗಿರ್ತಿತ್ತು?
ತಮಿಳುನಾಡಿನಲ್ಲಿ ಈಗಿನ ವಾತಾವರಣದಲ್ಲಿ ಕೂಡ ಯೋಚನೆ ಮಾಡಿದರೆ ವಿವೇಕಾನಂದ ಶಿಲಾ ಸ್ಮಾರಕ ಆಗಿದ್ದು ನಿಜವೇ ಅನ್ನುವಂಥ ಪ್ರಶ್ನೆ ಬರುತ್ತೆ. ಯಾಕೆಂದರೆ ಆಗ ಹೇಗಿತ್ತು, ಈಗಲೂ ಹಾಗೇ ವಾತಾವರಣ ಅಲ್ಲಿದೆ. ಹಿಂದಿಯಲ್ಲಿ ಒಂದು ಸುಭಾಷಿತ ಇದೆ, ನರಕರನೀತೋ ನಾರಾಯಣ ಬನಜಾಯ್ ಅಂತ. ಮನುಷ್ಯ ಪ್ರಯತ್ನ ಮಾಡಿದರೆ ಆತ ದೇವರಾಗಬಲ್ಲ ಅನ್ನುವಂಥ ಒಂದು ಮಾತಿದೆ. ಅಂದರೆ ಮನುಷ್ಯನಿಗೆ ಅಸಾಧ್ಯವಾಗಿದ್ದು ಯಾವುದೂ ಅಲ್ಲ. ಆತ ಪರಿಶ್ರಮ ಹಾಕಿದರೆ, ದೃಢ ನಿಶ್ಚಯ ಮಾಡಿದರೆ ಆತ ಏನನ್ನು ಕೂಡ ಸಾಧನೆ ಮಾಡ್ಬೋದು ಅಂತ. ಸೊ ಅಂಥ ಒಬ್ಬ ಮಹಾಪುರುಷನ ಬಗ್ಗೆ ಇವತ್ತು ನಾವು ಯೋಚನೆ ಮಾಡೋದಕ್ಕೆ ಇಲ್ಲಿ ಸೇರಿದ್ದೀವಿ. ನಾಗ್ಪುರದಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ತೀರು ಹೋದ ನಂತರ, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಲ್ಲೊಂದು ಕಾಂಗ್ರೆಸ್ನಲ್ಲಿ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದರು. ಆ ವಸ್ತು ಪ್ರದರ್ಶನದಲ್ಲಿ ಆಗ್ತಾನೆ ತೀರ್ಕೊಂಡಂಥ ಲೋಕಮಾನ್ಯ ತಿಲಕರ ಒಂದು ಭವ್ಯವಾದ ಪ್ರತಿಮೆಯನ್ನು ಇಟ್ಟಿದ್ರು. ಆ ಪ್ರತಿಮೆಗೆ ನಾಲ್ಕು ಕೈಗಳಿತ್ತು. ಸಾಧಾರಣವಾಗಿ ಮನುಷ್ಯರಿಗೆ ಎರಡು ಕೈಗಳಿರುತ್ತೆ, ಅದರಲ್ಲಿ ನಾಲ್ಕು ಕೈಗಳಿತ್ತು. ಆ ತಾಯಿಯ ಜೊತೆ ಹೋದಂಥ ಮಗ ಭಾಳ ಉತ್ಸಾಹಿ ಯುವಕ ಆತ. ಆತ ಕೇಳ್ತಾನೆ ತಾಯಿಗೆ, ಇದು ಯಾರ ಪ್ರತಿಮೆ ಅಂತ. ತಾಯಿ ಹೇಳ್ತಾಳೆ, ಇದು ಲೋಕಮಾನ್ಯ ಬಾಲಗಂಗಾಧರ ತಿಲಕ್ಕು, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದರು, ಅವರ ಪ್ರತಿಮೆ. ಅವರು ಮನುಷ್ಯರಲ್ವಾ ಅಂತ. ಹೌದು, ಮನುಷ್ಯರೇ ಅವರು, ಆದರೆ ಅವರಿಗೆ ನಾಲ್ಕು ಕೈಗಳಿದೆಯಲ್ಲ, ಯಾಕೆ? ಇಲ್ಲ, ಅವರು ಮನುಷ್ಯರೇ ಹೌದು, ಆದರೆ ತುಂಬ ಕೆಲಸ ಮಾಡಿದರು, ಅದಕ್ಕೋಸ್ಕರ ನಾಲ್ಕು ಕೈಗಳನ್ನು ಚಿತ್ರಿಸಿದ್ದಾರೆ. ಆ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದಾ, ಪದ್ಮ, ಒಂದು ರೀತಿ ದೇವರು ವಿಷ್ಣುವಿನ ಅವತಾರ ಥರ ಇತ್ತದು. ಅಲ್ಲ, ಅವರು ಮನುಷ್ಯರು, ಅವರು ದೇವರಾಗೋಕ್ಕೆ ಸಾಧ್ಯನಾ? ಅವರು ದೇವರಾ? ಅಲ್ಲ, ಅವರು ದೇವರಲ್ಲ, ಮನುಷ್ಯರೇ. ಆದರೆ ಮನುಷ್ಯರನ್ನ ದೇವರು ರೀತಿ ಚಿತ್ರಿಸೋದು ಸರಿನಾ ಇದು ಅಂತ ಹೀಗೆ ಪದೇ ಪದೇ ಆ ಬಾಲಕ ಪ್ರಶ್ನೆ ಮಾಡ್ತಾ ಇದ್ದ. ತಾಯಿ ಸಮಾಧಾನವಾಗಿ ಹೇಳಿದರೂ ಕೂಡ ಮತ್ತೆ ಮತ್ತೆ ಅದನ್ನೇ ಪ್ರಶ್ನೆ ಕೇಳ್ತಾ ಇದ್ದ. ಕೊನೆಗೆ ತಾಯಿಗೆ ಸ್ವಲ್ಪ ತಾಳ್ಮೆ ತಪ್ಪಿಯೋಯ್ತು. ನಿನಗೆ ಎಷ್ಟು ಸರಿ ಹೇಳೋದು ನಾಥ, ಮನುಷ್ಯ ಪ್ರಯತ್ನ ಪಟ್ಟರೆ ಆತ ದೇವರ ಹಾಗೆ ಕೆಲಸ ಮಾಡ್ಬೋದು ಅಂತ ಹೇಳಿದ್ನಲ್ಲ ಅಂತ ಆಕೆ ಕೊನೆಯದಾಗಿ ಹೇಳಿದ್ಲು. ಆ ಬಾಲಕನಿಗೆ ತಾಯಿ ಹೇಳಿದಂಥ ಕೊನೆಯ ಮಾತು ರಿಜಿಸ್ಟರ್ ಆಯಿತು. ಅಂದರೆ ಮನುಷ್ಯ ಕಷ್ಟಪಟ್ಟು ಕೆಲಸ ಮಾಡಿದರೆ ದೇವ್ರ ರೀತಿ ಆಗಬಹುದು ಅಂತ. ಅದನ್ನು ಆತ ಮನಸ್ಸಿನಲ್ಲಿ ಇಟ್ಕೊಂಡ. ಆ ನಾಥ ಇನ್ಯಾರೂ ಅಲ್ಲ, ಮುಂದೆ ಕನ್ಯಾಕುಮಾರಿಯಲ್ಲಿ ವಿವೇಕಾನಂದ ಶಿಲಾ ಸ್ಮಾರಕ ಅನ್ನುವಂಥ ಭವ್ಯವಾದ ಒಂದು ಸ್ಮಾರಕ ನಿರ್ಮಾಣ ಮಾಡಿ ವಿವೇಕಾನಂದರ ಜನ್ಮಶತಾಬ್ದಿಗೆ ಒಂದು ದೊಡ್ಡ ಕೊಡುಗೆಯನ್ನು ನೀಡಿದಂಥ ಮಹಾಪುರುಷ ಸನ್ಮಾನ್ಯ ಏಕನಾಥ ರಾನಡೆ. ಆತನನ್ನು ಚಿಕ್ಕ ವಯಸ್ಸಿನಲ್ಲಿ ನಾಥ ಅಂತ ಕರೀತಾ ಇದ್ರು, ಏಕನಾಥ ಅಂತ. ಈ ಏಕನಾಥ ಆತನ ತಂದೆ ರಾಮಕೃಷ್ಣ ರಾನಡೆ ಅವರು ಸ್ಟೇಷನ್ ಮಾಸ್ಟರ್ ಆಗಿದ್ದರು. ಅವರು ರೈಲ್ವೆ ಸ್ಟೇಷನ್ ಮಾಸ್ಟರ್ ಆಗಿ ಒಂದು ಊರಿಂದ ಇನ್ನೊಂದು ಊರಿಗೆ ಟ್ರಾನ್ಸ್ಫರ್ ಆಗ್ತಾನೇ ಇತ್ತು ಅವ್ರದ್ದು. ಜೊತೆಗೆ ಎಲ್ಲಾದರೂ ರೈಲ್ ಅಪಘಾತ ಆದರೆ ಈ ಸ್ಟೇಷನ್ ಮಾಸ್ಟರ್ನೇ ಜವಾಬ್ದಾರಿ ಮಾಡ್ತಾಯಿದ್ರು. ಒಂದು ಸರಿ ಅವ್ರ ಕೆಲಸನೂ ಹೋಯಿತು. ಇನ್ನೊಂದು ಸಲ ಇನ್ಯಾವುದೋ ಒಂದು ರೈಲ್ವೆ ಆಕ್ಸಿಡೆಂಟ್ ಆದಾಗ ಅವರು ಸಂಬಳದಲ್ಲಿ ಐದು ರೂಪಾಯಿ ಕಟ್ ಮಾಡಿದರು. ಆಗಿನ ಕಾಲದ ಐದು ರೂಪಾಯಿ ಅಂದರೆ ಅದೀಗ ಐದು ಸಾವಿರ ಇರ್ಬೋದು. ಹೀಗೆ ಭಾಳ ಬಡತನದಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಆತ ಬೆಳೆದಿದ್ದು. ಅವ್ರ ತಂದೆಗೆ ನಾಲ್ಕು ಜನ ಹೆಣ್ಣು ಮಕ್ಕಳು, ನಾಲ್ಕು ಜನ ಗಂಡು ಮಕ್ಕಳು. ಏಕನಾಥ ರಾನಡೆ ಎಂಟನೆಯ ಪುತ್ರ ಮತ್ತು ಕೊನೆಯ ಪುತ್ರ. ಈಗೆಲ್ಲ ಇಬ್ಬರೇ ಮಕ್ಕಳು ಸಾಕು ಅಂತಾರೆ, ಆದರೆ ಏಕನಾಥ್ ರಾನಡೆ ಕುಟುಂಬದಲ್ಲಿ ಅವರು ಕೊನೆಯದಾಗಿ ಎಂಟನೆಯವರಾಗಿ ಹುಟ್ಟಿದರು. ಎಂಟನೆಯವರಾಗಿ ಹುಟ್ಟಿದ್ರು ಕೂಡ ಒಬ್ಬ ಮಹಾಪುರುಷ ಅವರಾದರು. ಚಿಕ್ಕ ವಯಸ್ಸಿನಲ್ಲಿ ಭಾಳ ಶಿಸ್ತಿಂದ ತಂದೆ ಬೆಳೆಸಿದ್ರು. ಅವ್ರ ತಂದೆ ರಾಮಕೃಷ್ಣ ರಾನಡೆ ಹೇಗೆ ಅಂದರೆ, ಬೆಳಗ್ಗೆ ಐದು ಗಂಟೆಗೆ ಎಲ್ಲರೂ ಏಳಬೇಕು, ಮಕ್ಕಳೆಲ್ಲ ಎದ್ದು ಓದ್ಕೊಳ್ಳೋದು ಅಥವಾ ಹೆಂಗಸರು ಅವ್ರ ಮನೆ ಕೆಲಸ ಇದೆಲ್ಲ ಮಾಡ್ತಾ ಇರಬೇಕು. ಐದು ಗಂಟೆಗಂತೂ ಏಳಲೇಬೇಕು ಅಂತ.
ಸಾಧಾರಣವಾಗಿ ಅದನ್ನು ಎಲ್ಲರೂ ಪಾಲನೆ ಮಾಡ್ತಾಯಿದ್ದಾರೆ. ಯಾಕೆಂದರೆ ರಾಮಕೃಷ್ಣರಾವ್ ಭಾಳ ಕೋಪಿಷ್ಟ ಮನುಷ್ಯ, ತುಂಬ ಶಿಸ್ತು. ಒಂದು ದಿವಸ ಏನಾಯಿತು ಅಂದರೆ, ಈ ಏಕನಾಥ ರಾನಡೆ ಚಿಕ್ಕ ಹುಡುಗ, ಅವರು ಅಕ್ಕನ ಜೊತೆಗೆ ಆಟ ಆಡ್ತಾ ರಾತ್ರಿ ಹನ್ನೆರಡಾಯಿತು. ಆಮೇಲೆ ಮಲಗಿದರು. ಬೆಳಗ್ಗೆ ಏಳಲಿಲ್ಲ. ತಂದೆ ಎದ್ದು ನೋಡಿದರು, ಎಲ್ಲರೂ ಎದ್ದಿದ್ದಾರೆ, ಆದರೆ ಇವನು ಎದ್ದಿರಲಿಲ್ಲ. ರಾ ಏಕನಾಥ ರಾನಡೆ ಮತ್ತು ಅವರ ಅಕ್ಕ ಮಲಗಿದ್ರು. ಇವರಿಗೆ ತುಂಬ ಕೋಪ ಬಂತು. ಹೋಗಿ ಒಂದು ಬೆತ್ತ ತಂದರು. ಬೆತ್ತ ತಂದು ಮೊದಲು ತನ್ನ ಮಗಳಿಗೆ ಹೊಡೆಯೋಕ್ಕೆ ಶುರು ಮಾಡಿದರು. ಅಷ್ಟೊತ್ತಿಗೆ ಏಕನಾಥಗೆ ಎಚ್ಚರ ಆಯಿತು. ತನ್ನ ಅಕ್ಕ ಏಟು ತಿನ್ನೋ ಸರಿಯಲ್ಲ ಅಂತೇಳಿ ಇವನು ಮುಂದೆ ಬಂದು ನಿಂತ್ಕೊಂಡ. ನೋಡೋದಕ್ಕೆ ಒಳ್ಳೆ ಗಟ್ಟಿಮುಟ್ಟಾಗಿದ್ದ, ಒಳ್ಳೆ ವಜ್ರಕಾಯ, ಏಕೆಂದರೆ ಪ್ರತಿನಿತ್ಯ ವ್ಯಾಯಾಮ ಮಾಡ್ತಾ ಇದ್ದ ಏಕನಾಥ ರಾನಡೆ. ಇವನು ಏಟುಗಳನ್ನು ಸಹಿಸಿದ. ಇವನಿಗೆ ಸಿಕ್ಕಾಬಟ್ಟೆ ಬಿತ್ತು, ಬಾಸುಂಡೆ ಬರುವಷ್ಟು ಏಟು ಬಿತ್ತು. ಸುಮಾರು ಹದಿನೈದು ದಿವಸ ಆ ಬೆನ್ನಿನ ಮೇಲಿನ ಗಾ ಬಾಸುಂಡೆ ಎಲ್ಲ ಹಾಗೆ ಇತ್ತು. ಅದಾದಮೇಲೆ ಏಕನಾಥ ರಾನಡೆ ಒಂದು ಪಾಠವನ್ನು ಕಲಿತ. ಏನು ಅಂದರೆ, ನಾವು ನಮ್ಮ ಕೆಲಸವನ್ನು ಶಿಸ್ತಿನಿಂದ ಮಾಡಬೇಕು. ಶಿಸ್ತಿನಿಂದ ಮಾಡಿದಾಗ ಮಾತ್ರ ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಬೋದು ಅನ್ನುವಂಥ ಪಾಠವನ್ನು ಆ ಪೆಟ್ಟಿನಿಂದ ಕಲಿತ. ಏ ಏಕನಾಥ ರಾನಡೆ ಅವರ ಅಣ್ಣ ಒಬ್ಬರು ಬಾಬುರಾವ್ ಅಂತ, ಅವರು ನಾಗ್ಪುರದಲ್ಲಿದ್ದರು. ಅಷ್ಟೊತ್ತಿಗೆ ಒಬ್ಬರು ಜ್ಯೋತಿಷಿ ಬಂದು ಏನು ಹೇಳಿದರು ಅಂದರೆ, ಈ ಏಕನಾಥ ರಾನಡೆಯ ಜಾತಕವನ್ನು ನೋಡಿ ಈತನಿಗೆ ಉಜ್ವಲವಾದ ಭವಿಷ್ಯ ಇದೆ, ಮುಂದೆ ಬಹಳ ದೊಡ್ಡ ಮನುಷ್ಯ ಆಗ್ತಾನೆ ಇವನು, ಆದರೆ ಒಂದು ಅಪಾಯ ಕಾದಿದೆ ಅಂತ ಹೇಳಿದರು. ಎಲ್ರಿಗೂ ಕುತೂಹಲ, ಆಶ್ಚರ್ಯ, ಏನು ಅಪಾಯ? ಇವನು ತಂದೆ ತಾಯಿ ಜೊತೆಗಿರಬಾರ್ದು, ತಂದೆ ತಾಯಿ ಜೊತೆಗಿದ್ದರೆ ತಂದೆ ತಾಯಿ ಸಾಯುವಂಥ ಒಂದು ಸಂಭವ ಇದೆ. ಅದನ್ನು ಕೇಳಿ ಎಲ್ರಿಗೂ ಗಾಬರಿ ಆಯಿತು. ಮಗನೇ ಜೊತೆಗಿದ್ಬಿಟ್ರೆ ತಂದೆ ತಾಯಿ ಸತ್ತೋಗ್ತಾರಲ್ಲ ಅಂಥೇಳಿ ಅವರು ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿದರು. ಆಗ ಈ ಏಕನಾಥ್ ರಾನಡೆಯವರ ಅಣ್ಣ ಒಬ್ಬರು ನಾಗ್ಪುರದಲ್ಲಿದ್ದರು, ಬಾಬಾರಾವ್ ಅಂತ, ಅವರಲ್ಲಿ ಕೆಲಸದಲ್ಲಿದ್ದರು. ಈ ಏಕನಾಥನನ್ನು ಅಲ್ಲಿ ಕಳಿಸೋದು ಅಂತ ನಿಶ್ಚಯ ಆಯಿತು. ಸರಿ, ಹಾಗಾಗಿ ಏಕನಾಥ ಆತ ನಾಗ್ಪುರಕ್ಕೆ ಹೋದ. ಅಲ್ಲಿ ಹಿಸ್ಲಾಪ್ ಅಂತ ಒಂದು ಸ್ಕೂಲು, ಕ್ರಿಶ್ಚಿಯನ್ ಮಿಷನರಿ ಸ್ಕೂಲು, ಅಲ್ಲಿ ಆತ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರೆಸಿದ. ಆ ಸ್ಕೂಲ್ನಲ್ಲಿ ಒಬ್ಬರು ಸಹಸ್ರಬುದ್ಧೆ ಅಂತ ಒಬ್ಬರು ಮೇಷ್ಟ್ರಿದ್ರು. ಅವ್ರ ತಲೆ ಪೂರ್ತಿ ಬೋಳು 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 ತಲೆ. ಎಲ್ಲ ಹುಡುಗರು ಅವ್ರನ್ನ ಚಪ್ಪಿ ಮಾಸ್ಟರು ಚಪ್ಪಿ ಮಾಸ್ಟರು ಅಂತ ಕರೀತಾಯಿದ್ರು. ಚಪ್ಪಿ ಅಂದರೆ ಮರಾಠಿಲಿ ಬೋಳು ತಲೆ ಅಂತ. ಇವನು ಏಕನಾಥ ಬಹಳ ಮುಗ್ಧ ಹುಡುಗ, ಹಳ್ಳಿಯಿಂದ ಬಂದಂಥವನು, ನಾಗ್ಪುರ ಪೇಟೆಗೆ ಸೇರಿದವನು. ಅವನಿಗೆ ಅದೇನು ಅಂತ ಗೊತ್ತಿರಲಿಲ್ಲ. ಅವನು ನಿಜವಾದ ಹೆಸರೇ ಚಪ್ಪಿ ಮಾಸ್ಟ್ರು ಅಂತ ತಿಳ್ಕೊಂಡ. ಒಂದು ದಿವಸ ಇವರು ಬಂದಿರಲಿಲ್ಲ ಚಪ್ ಚಪ್ಪಿ ಮಾಸ್ಟ್ರು. ಹುಡುಗರೆಲ್ಲ ಹೊರಗಡೆ ಆಟ ಆಡ್ತಾಯಿದ್ರು, ಗಲಾಟೆ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಹೆಡ್ ಮಾಸ್ಟ್ರು ಹೊರಗಡೆ ಬಂದರು. ಏನು ಯಾಕೆ ಗಲಾಟೆ ಮಾಡ್ತಾಯಿದ್ರಿ ಅಂದ್ಕೊಳ್ಳಿ ಎಲ್ಲ ಒಳಗಡೆ ಓಡಿದರು. ಇವನು ಅಲ್ಲೇ ನಿಂತಿದ್ದ ಏಕನಾಥ. ಇವನನ್ನು ಕೇಳಿದರು, ಯಾಕೆ ಏನು ಕ್ಲಾಸ್ ಒಳಗೆ ಯಾಕಿಲ್ಲ ಅಂತ. ಇಲ್ಲ, ಇವತ್ತು ಚಪ್ಪಿ ಮಾಸ್ಟ್ರು ಬಂದಿಲ್ಲ, ಹಾಗಾಗಿ ನಾವು ಇಲ್ಲೇ ನಿಂತಿದ್ದೀವಿ ಅಂತ. ಆ ಚಪ್ಪಿ ಮಾಸ್ಟ್ರನ್ನ ಕೇಳಿದ ಕೂಡಲೇ ಹೆಡ್ ಮಾಸ್ಟ್ರಿಗೆ ಸಿಟ್ಟು ಬಂತು. ಅವ್ರು ಬೆತ್ತದಲ್ಲಿ ನಾಲ್ಕು ಬಾರಿಸಿದ್ರು. ಸರಿಯಾದ ಹೆಸರು ಹೇಳು, ಚಪ್ಪಿ ಮಾಸ್ಟ್ರು ಅಂದ್ರೆ ಏನು ಅಂತ. ಇವನಿಗೆ ಗೊತ್ತಿರಲಿಲ್ಲ ಅವ್ರ ಹೆಸರು. ಇವನು ಹಾಗೇ ತಿಳ್ಕೊಂಡಿದ್ದ ಚಪ್ಪಿ ಮಾಸ್ಟ್ರು ಅಂತಾನೆ. ಇಲ್ಲ, ಅವ್ರು ಚಪ್ಪಿ ಮಾಸ್ಟ್ರು ಅಂತಾನೆ ಅವ್ರ ಹೆಸರು ಅಂತ. ಆಮೇಲೆ ಅವ್ರಿಗೆ ಗೊತ್ತಾಯಿತು, ಓ ಇವನಿಗೆ ನಿಜವಾದ ಹೆಸರು ಗೊತ್ತಿಲ್ಲ ಅಂತ. ಕೊನೆಗೆ ಅವ್ರು ಹೇಳಿದ್ರು ಹೆಡ್ ಮಾಸ್ಟ್ರು, ಅವರು ಸಹಸ್ರಬುದ್ಧೆ ಅಂತ ಅವ್ರನ್ನ ಹುಡುಗರೆಲ್ಲ ತಮಾಷೆಗೆ ಹಾಕಿ ಕರೀತಾರೆ, ಹಾಗೆಲ್ಲ ಕರಿಬಾರ್ದು ಅಂತ. ಅವತ್ತು ಇನ್ನೊಂದು ಪಾಠ ಕಲ್ತ, ಏನು ಅಂದರೆ ನಮ್ಮ ಮುಗ್ಧತೆಯೇ ಅನೇಕ ಸರಿ ನಮಗೆ ತೊಂದರೆ ತಂದುಬಿಡುತ್ತೆ, ಹಾಗಾಗಿ ಮುಗ್ಧರಾಗಿರಬಾರ್ದು, ಸ್ವಲ್ಪ ವಿವೇಕ ಜ್ಞಾನ ಬೆಳೆಸ್ಕೋಬೇಕು ಅಂತ ಏಕನಾಥ ಅವತ್ತು ಎರಡನೇ ಪಾಠವನ್ನು ಕಲ್ತ. ಮುಂದೆ ಅವರು ತಮ್ಮ ಜೀವನ ಚರಿತ್ರೆಯಲ್ಲಿ ಬರೀತಾರೆ, ನಮ್ಮ ಮುಗ್ಧತೆಯೇ ಅನೇಕ ಸರಿ ನಮ್ಮನ್ನು ತೊಂದರೆಗೆ ಸಿಕ್ಸಾಗ್ಬಿಡುತ್ತೆ ಅಂತ. ಯಾಕೆಂದರೆ ಚಪ್ಪಿ ಮಾಸ್ಟ್ರು ಅಂತ ಕರೆದಿದ್ರಿಂದ ಇವನಿಗೆ ಏಟು ಬಿತ್ತು, ಅವ್ರ ನಿಜವಾದ ಹೆಸರು ಇವನು ತಿಳ್ಕೊಂಡಿರಲಿ ಅಂತ. ಹೀಗೆ ಈ ಥರದ್ದು ಇದೆಲ್ಲ ನಡೀತಾ ಇತ್ತು. ತಾಯಿ ಕೈಯ ಬಳೆ ಒಡೆದು ಹೋಯ್ತು, ಅವ್ರ ತಾಯಿ ಕೈ ಬಳೆ ಒಡೆದೋಯ್ತು. ಆಗಿನ ಕಾಲದಲ್ಲಿ ಬಳೆ ಒಡೆದ್ರೆ ಅದೊಂದು ಅಪಶಕುನ ಅಂತ, ಬಳೆ ಒಡೆದ್ಬಿಟ್ರೆ ಅದು ಭಾಳ ದೊಡ್ಡ ಅಪಶಕುನ ಅನ್ನುವಂಥ ಒಂದು ಆಗಿನ ಕಾಲದಲ್ಲಿತ್ತು. ಸರಿ, ಬೇರೆ ಬಳೆ ತರಬೇಕು, ಅದಕ್ಕೆ ಪೇಟೆಗೆ ಹೋಗಬೇಕು. ಸರಿ, ಏಕನಾಥ ಕೊನೆಯ ಮಗ, ಅವನನ್ನು ಕರ್ಕೊಂಡು ಅವ್ರ ತಾಯಿ ಹೊರಟರು. ಆಗ ಹೊರಗಡೆ ಹೊರಡಬೇಕಾದ್ರೆ ತಲೆ ಮೇಲೆ ಏನಾದರೂ ಒಂದು ಪೇಟ, ಮರಾಠಿಲಿ ಪಗಡಿ ಅಂತಾರೆ, ಅಥವಾ ಒಂದು ಏನಾದರೂ ವಸ್ತ್ರ ಮುಂಡಾಸು ಇರಲೇಬೇಕು, ಹಾಗೆ ಹೋಗುವಾಗಿರಲಿಲ್ಲ. ನಮ್ಮ ಅಜ್ಜನ ಕಾಲದಲ್ಲೂ ಕೂಡ ಅದಿತ್ತು. ನಮ್ಮ ಅಜ್ಜ ನಾವೇನಾರು ಹೊರಗಡೆ ಹೋಗ್ಬೇಕಾದ್ರೆ ತಲೆ ಮೇಲೆ ಮುಂಡಾಸು ಕಟ್ಕೊಂಡು ಹೋಗು ಅಂತಿದ್ರು. ನಾವಲ್ಲಿ ಅವ್ರ ಎದುರುಗಡೆ ಕಟ್ಕೊಂಡು ಆಮೇಲೆ ಹಿಂದ್ಗಡೆ ಬಂದು ನಮ್ಮ ಅಜ್ಜಿಗೆ ಕೊಟ್ಟು ಹೋಗ್ತಾ ಇದ್ವಿ. ಅದು ಒಂಥರ ನಮಗೆ ಏನೋ ಅದು ಒಂದು ರೀತಿ ಔಟ್ಡೇಟೆಡ್ ಅಂತ ಅನಿಸ್ತಾ ಇತ್ತು. ಏಕನಾಥ ಕಾಲದಲ್ಲಿ ಇನ್ನೂ ಜೋರಾಗೇ ಇತ್ತು. ಇವನು ಮನೆಯಲ್ಲಿ ಹುಡುಕದ, ಟೋಪಿ ಸಿಗಲಿಲ್ಲ, ಪಗಡಿ ಸಿಗಲಿಲ್ಲ, ಬೇರೆ ಬಟ್ಟೆಗಳು ಸಿಗಲಿಲ್ಲ. ಹಾಗಾಗಿ ತಾಯಿ ಜೊತೆಗೆ ಪರವಾಗಿಲ್ಲ ಅಂತ ಹೊರಟ. ಅವ್ರ ತಂದೆಗೆ ಗೊತ್ತಾಯಿತು, ನೋಡ್ತಾ ಇದ್ರು ದೂರದಲ್ಲಿ. ಸರಿ, ಅವನನ್ನು ಎಳ್ಕೊಂಬಂದು ಬೆತ್ತದಲ್ಲಿ ಸರಿಯಾಗಿ ಬಾರಿಸಿದ್ರು. ಏನು, ಮನೆಗೆ ಅವಮರ್ಯಾದೆ ಮಾಡ್ತಿದೀಯಾ, ಮನೆಯ ಸಂಪ್ರದಾಯ ಮೀರ್ತಾ ಇದೆಯಾ ಅಂತ ಮತ್ತೊಮ್ಮೆ ಅವನಿಗೆ ಏಟು ಬಿತ್ತು. ಅವತ್ತು ಇನ್ನೊಂದು ಪಾಠ ಕಲಿತ, ಏನು ಅಂದರೆ ಈ ಸಂಪ್ರದಾಯ ರೀತಿ ರಿವಾಜುಗಳನ್ನು ಸರಿಯಾಗಿ ಪಾಲಿಸಬೇಕು, ಅದು ನಮ್ಮ ಕರ್ತವ್ಯ ಅಂತ. ಕೊನೆಗೆ ಅದೆಲ್ಲ ಆಯಿತು. ನಂತರ ವಸ್ತ್ರ ಸುತ್ಕೊಂಡು ಹೋಗಿ ಬಳೆ ತಂದು ಅವರ ತಾಯಿಗೆಲ್ಲ ತೊಡಿಸಿದ್ದು ಆಯಿತು. ಹೀಗೆ ಚಿಕ್ಕ ವಯಸ್ಸಿನಲ್ಲಿ ಏಕನಾಥ ರಾನಡೆ ಅನೇಕ ಪಾಠಗಳನ್ನು ಕಲಿತರು. ಒಂದ್ಸರಿ ಅವರ ಅಕ್ಕನಿಗೆ ಹುಷಾರಿರಲಿಲ್ಲ, ವಿಪರೀತ ಜ್ವರ, ಮೈಯೆಲ್ಲ ಇದಾಗಿ ಹೋಗಿತ್ತು. ವೈದ್ಯರು ಸಲಹೆ ಮಾಡಿದರು, ಆಗಾಗ ಅವರಿಗೆ ಮೈ ಮೇಲೆ ಮಂಜುಗಡ್ಡೆಗಳನ್ನು ಇಡಬೇಕು, ಸ್ವಲ್ಪ ಜ್ವರ ತಣ್ಣಗಾಗಬೇಕು ಅಂತ ಹೇಳಿದರು, ಹಣೆ ಮೇಲೆಲ್ಲ ಇಡಬೇಕು ಅಂತ. ಇದನ್ನು ಏಕನಾಥ ಕೇಳಿಸ್ಕೊಂಡ. ಅವನು ಒಂದು ಹತ್ತು ಹದಿನೈದು ವರ್ಷದ ಯುವಕ. ಅವನಿಗೆ ಅನ್ನಿಸ್ತು, ನಾನು ನಮ್ಮ ಅಕ್ಕನಿಗೆ ಏನಾದರೂ ಸೇವೆ ಮಾಡಬೇಕು ಅಂಥೇಳಿ ಮಂಜುಗಡ್ಡೆ ಫ್ಯಾಕ್ಟ್ರಿ ಮನೆಯಿಂದ ಮೂರು ಕಿಲೋಮೀಟ್ರ್ ದೂರದಲ್ಲಿತ್ತು. ಸೀದಾ ಅಲ್ಲಿಗೆ ಹೋದ, ನಡ್ಕೊಂಡೆ. ಮೂರು ಕಿಲೋಮೀಟ್ರ್ ದೂರ ಹೋಗಿ ಎರಡು ದೊಡ್ಡ ದೊಡ್ಡ ಮಂಜುಗಡ್ಡೆಯ ಸ್ಲ್ಯಾಬ್ಗಳನ್ನು ಬೆನ್ನ ಮೇಲೆ ಹೊತ್ಕೊಂಡು ಬಂದ, ಬೆನ್ನಿನ ಮೇಲೆ ಮನೆಗೆ ತಂದ. ಎಲ್ರಿಗೂ ಆಶ್ಚರ್ಯ ಆಯಿತು, ಏನಕ್ಕೆ ತಂದಿದೀಯಾ ಅಂತ. ಅದೇ ನಮ್ಮ ಅಕ್ಕನಿಗೆ ಜ್ವರ ಇದೆ, ಅವ್ರಿಗೆ ಮಂಜುಗಡ್ಡೆ ಇಡಬೇಕು ಅಂತ ಡಾಕ್ಟ್ರ್ ಹೇಳಿದ್ದಾರೆ, ಅದಕ್ಕೆ ತಂದೆ ಅಂತ. ಅಲ್ಲ, ಅವ್ರು ಹೇಳಿದ್ದು ಮಂಜುಗಡ್ಡೆ ಸಣ್ಣ ಸಣ್ಣ ಪೀಸ್ಗಳನ್ನು, ನೀನು ಇಷ್ಟು ದೊಡ್ಡ ಸ್ಲ್ಯಾಬ್ ಯಾಕೆ ಹೊತ್ಕೊಂಡು ಬಂದಿದ್ಯಾ ಅಂತ. ಇಲ್ಲ, ಅದು ಯಾಕೆಂದರೆ ಸಣ್ಣ ಸಣ್ಣ ಚೂರು ತಂದರೆ ಕರ್ಗೋಗ್ಬಿಡುತ್ತೆ ಬಿಸಿಲಿಗೆ, ಅದಕ್ಕೆ ದೊಡ್ಡದೇ ಹೊತ್ಕೊಂಡ್ಬಂದಿದ್ದೀನಿ. ಎರಡು ಯಾಕೆ ತಂದಿದೀಯಾ ಕೇಳಿದ್ರಂತೆ. ಅಲ್ಲ, ಅಕಸ್ಮಾತ್ ಒಂದು ಕರ್ಗಿ ಹೋದರೆ ಇನ್ನೊಂದು ಇರಲಿ ಅಂತ ತಂದಿದ್ದೀನಿ ಅಂತ. ಆ ಎರಡು ದೊಡ್ಡ ದೊಡ್ಡ ಸ್ಲ್ಯಾಬ್ ಹೊತ್ಕೊಂಡು ಬಂದ ಪರಿಣಾಮ ಬೆನ್ನೆಲ್ಲ ಕಪ್ಪಾಗಿ ಒಂದು ಹದಿನೈದು ದಿವಸ ಪೂರ್ತಿ ಏಕನಾಥ್ ರಾನಡೆಯ ಬೆನ್ನು ಹಾಗೇ ಇತ್ತು. ಅಂದರೆ ಈ ಥರದ ಸಾಹಸ ಪ್ರವೃತ್ತಿ ಚಿಕ್ಕ ವಯಸ್ಸಿನಲ್ಲೇ ಇತ್ತು ಏಕನಾಥ್ ರಾನಡೆಗೆ. ಬಹುಶಃ ಮುಂದೆ ಅವರು ಅಂಥ ದ ಭವ್ಯವಾದ ಸ್ಮಾರಕ ನಿರ್ಮಾಣ ಮಾಡೋದಕ್ಕೆ ಅವರ ಚಿಕ್ಕ ವಯಸ್ಸಿನ ಇಂತಹ ಸಾಹಸಗಳೇ ಪ್ರೇರಣೆ ಅಂತ ಹೇಳ್ಬೋದು.
ಅಂದರೆ ಅವರ ಈ ಚಿಕ್ಕ ವಯಸ್ಸಿನ ಈ ಸಹಜ ಕುತೂಹಲಗಳು ಮತ್ತು ಈ ಸಾಹಸ ಪ್ರವೃತ್ತಿ ಇದೆಲ್ಲವನ್ನೂ ಇಟ್ಟುಕೊಂಡು ಅವರು ಸಂಘಕ್ಕೆ, ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಅವರು ಸಂಘದಲ್ಲಿ ಯಾವ ಯಾವ ರೀತಿ ಬೆಳೆದು ಬಂದರು, ಅವರು ಮತ್ತು ಸಂಘದ ನಡುವಿನ ಸಂಬಂಧ ಹೇಗೆ ರೂಪುಗೊಳ್ತಾ ಹೋಯಿತು ಅಂತ.
ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಯಿತು ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿ ದಿವಸ ಪ್ರಾರಂಭ ಮಾಡಿದರು. ಆಗ ಅವರ ಜೊತೆಗಿದ್ದವರು ಬರೀ ಒಂದು ಹತ್ತು ಹದಿನೈದು ಜನ ತರುಣರು. ಅದರಲ್ಲಿ ಅಣ್ಣಾಜಿ ಸೋನಿ ಅಂತ ಕೂಡ ಒಬ್ಬರು. ಅಣ್ಣಾಜಿ ಸೋನಿ ಯಾರು ಅಂದರೆ ಇವರ ಏಕನಾಥ್ ರಾನಡೆಯವರ ಭಾವ, ಇವರ ಅಕ್ಕನ ಗಂಡ. ಅವರು ಒಳ್ಳೆ ಶಾರೀರಿಕ ಪ್ರಮುಖ ಆಗಿದ್ದರು. ಅನೇಕ ಶಾರೀರಿಕ ವಿಷಯಗಳನ್ನೆಲ್ಲ ತುಂಬ ಚೆನ್ನಾಗಿ ತಿಳ್ಕೊಂಡು ಸಂಘದಲ್ಲಿ ಕಲಿಸ್ತಾ ಇದ್ದರು. ಡಾಕ್ಟರ್ ಜಿ ಸಂಘ ಶುರು ಮಾಡಿದಾಗ ಅಣ್ಣಾಜಿ ಸೋನಿ ಕೂಡ ಇದ್ದರು. ಸೊ ತಮ್ಮ ಭಾವ ಅಲ್ಲಿದ್ದಿದ್ದರಿಂದ ಇವರು ಏಕನಾಥ್ ರಾನಡೆಗೆ ಕೂಡ ಸಂಘದ ಸಂಪರ್ಕ ಬಂತು. ಅವರು ನಿಜವಾಗಿ ಅವರ ಅಣ್ಣನ ಮನೇಲಿದ್ದರು, ಬಾಬಾರಾವ್ ಅಂತ. ಅವರು ಸಂಘದ ವಿರೋಧಿ, ಸಂಘ ಕಂಡ್ರೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಅವರು ಶಾಖೆಗೆ ಏನಾದ್ರು ಹೋಗೋದು ಗೊತ್ತಾದರೆ ಬೈತಾ ಇದ್ರು, ಏಯ್ ಹೋಗಬಾರ್ದು ಅಂತ. ಆಗ ಶಾಖೆಗೆ ಹೋಗಬೇಕಾದ್ರೆ ಸಂಘದ ಟೋಪಿ ಮತ್ತು ನಿಕ್ಕರ್ ಅದು ಕಡ್ಡಾಯವಾಗಿ ಹಾಕ್ಕೊಂಡು ಹೋಗಬೇಕಾಗಿತ್ತು. ಅದಕ್ಕೆ ಅಣ್ಣ ಬೈತಾರೆ, ಏನು ಮಾಡೋದು ಅಂಥೇಳಿ ಇವನು ಸಂಘದ ಚಡ್ಡಿ ಮತ್ತು ಟೋಪಿನ ಒಂದು ಚೀಲದಲ್ಲಿ ಇಟ್ಬಿಟ್ಟು ಅದನ್ನು ಮನೆಯ ಹೊರಗಡೆ ಗಾರ್ಡನ್ ಅಲ್ಲಿಗೆ ಎಸೆದು ಬಿಡ್ತಾ ಇದ್ದ. ಸರಿ, ಮನೆಯಿಂದ ಹೊರಡ್ಬೇಕಾದ್ರೆ ಮಾಮೂಲಿಯಾಗೆ ಡ್ರೆಸ್ ಹಾಕ್ಕೊಂಡು ಆ ಗಾರ್ಡನ್ನಿಗೆ ಬಂದು ಅಲ್ಲಿ ಬದಲಾಯಿಸ್ಕೊಂಡು ಆಮೇಲೆ ಶಾಖೆ ಹೋಗ್ತಾ ಇದ್ದ. ಶಾಖೆ ಆದಮೇಲೆ ಮತ್ತೆ ವಾಪಸ್ ಗಾರ್ಡನ್ನಿಗೆ ಬಂದು ತನ್ನ ಮಾಮೂಲಿ ಡ್ರೆಸ್ ಹಾಕ್ಕೊಂಡು ಒಳಗಡೆ ಬರ್ತಾ ಇದ್ದ. ಅವ್ರ ಅಣ್ಣನಿಗೆ ಗೊತ್ತಾಗ್ತಾ ಇರಲಿಲ್ಲ. ಅವ್ರ ಅತ್ತಿಗೆಗೆ ಮತ್ತು ಇವನಿಗೆ ಮಾತ್ರ ಈ ವಿಷಯ ಗೊತ್ತಿರ್ತಿತ್ತು. ಹೀಗೆ ಸಂಘದ ಸಂಪರ್ಕಕ್ಕೆ ಏಕನಾಥ್ ರಾನಡೆ ಅನ್ನುವಂಥ ಯುವಕ ಬಂದ. ಡಾಕ್ಟರ್ ಜಿ ಏಕನಾಥ್ ರಾನಡೆ ಅವರ ಭವ್ಯವಾದ ಶರೀರ, ವಜ್ರಕಾಯ ಇದೆಲ್ಲ ನೋಡಿ ಅವ್ರಿಗೆ ಅನ್ನಿಸ್ತು, ಈ ಹುಡುಗ ಮುಂದೆ ಏನಾದರೂ ಒಳ್ಳೆಯ ಭವಿಷ್ಯ ಇದೆ, ಇವನನ್ನು ಬೆಳೆಸಬೇಕು ಅಂಥೇಳಿ ಅವರು ಬೆಳೆಸ್ತಾ ಹೋದರು. ಹೀಗೆ ಸಂಘದ ಸಂಪರ್ಕದಲ್ಲಿ ಏಕನಾಥ್ ರಾನಡೆ ಬೆಳೀತಾ ಹೋದರು. ಅವ್ರದ್ದು ಮೆಟ್ರಿಕ್ಯುಲೇಷನ್ ಮುಗೀತು. ಮೆಟ್ರಿಕ್ಯುಲೇಷನ್ ಆದಮೇಲೆ ಅವನಿಗನ್ನಿಸ್ತು, ನಾನು ಡಾಕ್ಟರ್ ಜಿ ಥರನೇ ಸಂಘದ ಪೂರ್ತಿ ಪೂರ್ಣಾವಧಿ ಕಾರ್ಯಕರ್ತ ಆಗಬೇಕು ಅಂಥೇಳಿ ಡಾಕ್ಟರ್ ಜಿ ಹತ್ರ ಬಂದು ಆತ ಹೇಳ್ತಾನೆ, ನಾನು ಸಂಘದ ಪ್ರಚಾರಕ್ಕಾಗ್ತೀನಿ ಅಂತ. ಡಾಕ್ಟರ್ ಜಿ ಹೇಳ್ತಾರೆ ಬೇಡ ಅಂತ.
ಈಗ ನೀನು ಪ್ರಚಾರಕ್ಕಾಗೋದು ಬೇಡ ಅಂತ. ಯಾಕೆ ಅಂತ ಅವನಿಗೆ ಆಶ್ಚರ್ಯ ಆಯಿತು. ಇಲ್ಲ ಇಲ್ಲ, ನೀನು ವಿದ್ಯಾಭ್ಯಾಸ ಪೂರ್ತಿಯಾಗಿಲ್ಲ, ಬರೀ ಮೆಟ್ರಿಕ್ಯುಲೇಷನ್ ಅಷ್ಟೇ. ಮೆಟ್ರಿಕ್ಯುಲೇಷನ್ ಅಂದರೆ ಈಗ ಪಿ ಯು ಸಿ ಅಂತಾರಲ್ಲ ಅದು. ನೀನು ಬಿ ಎ ಓದು, ಒಂದು ಡಿಗ್ರಿ ಮಾಡ್ಕೋ. ಸಮಾಜದಲ್ಲಿ ಸಂಘದ ಪ್ರಚಾರಕರಿಗೆ ಗೌರವ ಸಿಗಬೇಕಾದ್ರೆ ಅವ್ರದ್ದು ವಿದ್ಯಾಭ್ಯಾಸದ ಅರ್ಹತೆ ಇರಬೇಕಾಗುತ್ತೆ, ಒಂದು ಪದವಿ ಮಾಡು ಅಂತ ಹೇಳಿದರು. ಹಾಗಾಗಿ ಮನಸ್ಸಿಲ್ಲದ ಮನಸ್ಸಿನಿಂದ ಏಕನಾಥ್ ರಾನಡೆ ಬಿ ಎ ಆನರ್ಸಿಗೆ ಸೇರಿಕೊಂಡ್ರು. ಬಿ ಎ ಆನರ್ಸ್ ಆಯಿತು. ಅದಾದಮೇಲೆ ಎಮ್ ಎ ಆನರ್ಸ್ ಕೂಡ ಮಾಡಿದರು. ಎಮ್ ಎ ಆನರ್ಸ್ ಆದಮೇಲೆ ಆತ ಹೋಗಿ ಡಾಕ್ಟರ್ ಜಿ ಅವರಿಗೆ ಕೇಳ್ದ, ನಾನು ಪ್ರಚಾರಕ್ಕಾಗ್ತೀನಿ ಅಂತ. ಆಗ ಡಾಕ್ಟರ್ ಹೆಡ್ಗೇವಾರ್ ಒಪ್ಪಿಗೆಯನ್ನು ಕೊಟ್ಟರು. ಹೀಗೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಏಕನಾಥ್ ರಾನಡೆಯವರು ಸಂಘದ ಪ್ರಚಾರಕರಾಗಿ ಹೊರಟರು. ಅವ್ರನ್ನ ಮೊದಲು ಮಧ್ಯಪ್ರದೇಶಕ್ಕೆ ಕಳಿಸಿದರು. ಅಲ್ಲಿ ಸಂಘದ ಕಾರ್ಯ ಮಾಡಬೇಕು ಅಂತ ನಿಶ್ಚಯ ಆಯಿತು, ಅಲ್ಲಿ ಇದ್ದರು. ಆಗ ಬ್ರಿಟಿಷ್ನವ್ರು ಏನು ಮಾಡಿದರು ಅಂದರೆ ಒಂದು ಗೂಂಡಾ ಕಾಯ್ದೆಯನ್ನು ತಂದಿದ್ದರು. ಗೂಂಡಾ ಕಾಯ್ದೆ ಏನಂದರೆ, ಯಾರು ವಿದ್ಯಾರ್ಥಿ ಅಲ್ಲ, ಉದ್ಯೋಗ ಮಾಡ್ತಾ ಇಲ್ಲ, ಸುಮ್ಮನೆ ಒಟ್ಟಾರೆ ತಿರುಗ್ತಾ ಇದ್ದಾರೆ, ಅವ್ರನ್ನೆಲ್ಲ ಗೂಂಡಾ ಅಂತ ಕನ್ಸಿಡರ್ ಮಾಡ್ತಾಯಿದ್ರು. ಆತ ಸ್ಟೂಡೆಂಟು ಅಲ್ಲ, ಉದ್ಯೋಗನೂ ಮಾಡ್ತಾ ಇಲ್ಲ ಮತ್ತು ಸುಮ್ಮನೆ ತಿರುಗ್ತಾ ಇದ್ದಾನೆ ಅಂಥೇಳಿ ಅವ್ರನ್ನ ಗೂಂಡಾ ಕಾಯ್ದೆಯಲ್ಲಿ ಅರೆಸ್ಟ್ ಮಾಡಿ ಒಳಗಡೆ ಹಾಕ್ತಾಯಿದ್ರು. ಈ ಸಂಘದ ಪ್ರಚಾರಕ್ಕಂದ್ರೆ ಅವರು ವಿದ್ಯಾರ್ಥಿ ಆಗಿರೋದಿಲ್ಲ, ಉದ್ಯೋಗ ಮಾಡೋದಿಲ್ಲ, ಸಂಬಳ ಇಲ್ಲ ಅವರಿಗೆ. ಹಾಗಾಗಿ ಏಕನಾಥ್ ರಾನಡೆ ಅವರಿಗೆ ಪೀಕ್ಲಾಟಕ್ಕೆ ಇಟ್ಕೊಳ್ತು, ಏನು ಮಾಡೋದು ಅಂತ. ಆಗ ಡಾಕ್ಟರ್ ಹೆಡ್ಗೇವಾರ್ ಹೇಳಿದರು, ನೀನು ಅಲ್ಲಿ ಮಧ್ಯಪ್ರದೇಶದ ಸಾಗರ ಯೂನಿವರ್ಸಿಟಿಯಲ್ಲಿ ಎಲ್ ಎಲ್ ಬಿಗೆ ಸೇರ್ಕೋ, ಎಲ್ ಎಲ್ ಬಿ ಅಂತ ಸುಮ್ಮನೆ ನಾಮಕೆ ವಾಸ್ತೆ ಸೇರ್ಕೋ ಅಂತ ಹೇಳಿದರು. ಹೀಗಾಗಿ ಅವರು ಎಲ್ ಎಲ್ ಬಿಯನ್ನು ಅವ್ರಿಗೆ ಇಷ್ಟ ಇಲ್ಲದಾದರೂ ಅನಿವಾರ್ಯವಾಗಿ ಅದರಲ್ಲಿ ಸೇರ್ಕೋಬೇಕಾಯಿತು. ಅವರೇನು ಕಾಲೇಜಿಗೆ ಹೋಗ್ತಾ ಇರಲಿಲ್ಲ, ಕ್ಲಾಸಿಗೂ ಹೋಗ್ತಾ ಇರಲಿಲ್ಲ. ಆ ಪರೀಕ್ಷೆ ಬಂತು. ಪರೀಕ್ಷೆ ಬಂದಾಗ ಏಕನಾಥ್ ರಾನಡೆ ಅವರು ಅವ್ರು ನಿಶ್ಚಯ ಮಾಡಿದರು, ನಾನು ಬರೀ ಎಲ್ ಎಲ್ ಬಿ ಅಂತ ಇದು ಹೆಸರನ್ನು ನೋಂದಾಯಿಸ್ಕೊಂಡ್ರೆ ಸಾಲದು, ಖಂಡಿತ ಅದರಲ್ಲಿ ಪಾಸ್ ಆಗಬೇಕು ಅಂತ ಹೇಳಿ ಪಟ್ಟಾಗಿ ಕೂತ್ಕೊಂಡು ದಿವಸಕ್ಕೆ ಹದಿನೆಂಟು ಗಂಟೆಗಳ ಕಾಲ ಓದೋಕ್ಕೆ ಶುರು ಮಾಡಿದರು. ಓದಿ ಎಲ್ ಎಲ್ ಬಿಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾದರು. ಇದು ಅವರ ಇನ್ನೊಂದು ಸಾಧನೆ. ಹೀಗೆ ಅವರು ಎಮ್ ಎ ಆನರ್ಸ್ ಮತ್ತು ಎಲ್ ಎಲ್ ಬಿ ಎರಡೂ ಪದವಿಗಳನ್ನು ಪ್ರಚಾರಕ್ಕೆ ಆದ ನಂತರ ಪಡೆದ್ರು ಅಂತಲೇ ಹೇಳ್ಬೋದು. ಎಲ್ ಎಲ್ ಬಿ ಅಂತೂ ಪ್ರಚಾರಕ್ಕೆ ಸಮಯದಲ್ಲೇ ಅವ್ರು ಮಾಡಿದ್ದು. ಹೀಗೆ ಅವರ ಪ್ರಚಾರಕ ಜೀವನ ಅಲ್ಲಿ ಮಧ್ಯಪ್ರದೇಶದಲ್ಲಿ ಅನೇಕ ಶಾಖೆಗಳನ್ನು ಮಾಡಿದರು, ಮಧ್ಯಪ್ರದೇಶದ ಸುತ್ತಮುತ್ತ ಅನೇಕ ಇದನ್ನು ಮಾಡಿದರು. ಹೀಗೆ ಅಲ್ಲಿ ಶುರು ಆಯ್ತಲ್ಲ ಅವರ ಕಾರ್ಯಗಳು.